ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವರಿಗೆ ಮೆಟ್ಟಲುಗಳನ್ನು ಹತ್ತಿದಾಗ ಏದುಸಿರು ಬರುತ್ತೆ. ಒಂದು ಮಹಡಿ ಮೆಟ್ಲನ್ನು ಕೂಡ ಹತ್ಲಿಕ್ಕಾಗೋದಿಲ್ಲ. ಅವಾಗ ಏನಂತ್ಕೊಳ್ತೀವಿ ನಾವು, ಹೃದಯದ ತೊಂದರೆ ಇದೆ, ಬಹುಶಃ ನನಗೆ ಹೃದಯದ ತೊಂದರೆ ಇದೆ, ಹೃದಯ ವೀಕ್ ಆಗಿದೆ ಅಂತ ನಾವು ಭಾವಿಸ್ಕೊಂಡ್ಬಿಡ್ತೀವಿ. ಇದಕ್ಕೊಂದು ಸುಲಭ ಉಪಾಯವನ್ನು ಹೇಳ್ತೀನಿ, ನೀವು ಮಾಡ್ಕೊಳ್ಳಿ. ಈ ಡಾರ್ಕ್ ಬ್ಲೂ ಕಲರನ್ನ ಇಲ್ಲಿ ನೋಡಿ, ಈ ನೋಡಿ ಈ ಪಾಯಿಂಟಿಗೆ ಹಚ್ಚಿ, ಅಥವಾ ನಿಮಗೆ ಕೆಳಗಡೆ ಫುಲ್ ಗೆರೆ ಇದ್ರ ಬುಡಕ್ಕೂ ಕೂಡ ಹಚ್ಚಬಹುದು. ಬುಡದಾಗೂ ಸುತ್ತ ಒಂದು ರೌಂಡ್ ಹಾಕ್ಬೋದು ಅಥವಾ ಇಲ್ಲಿ ಹಾಕ್ಬೋದು. ಈ ಡಾರ್ಕ್ ಬ್ಲೂ ಕಲರ್ ಇಂದ ಇಲ್ಲೊಂದು ರೌಂಡ್ ಹಾಕಿ ಅಥವಾ ರೌಂಡ್ಗೆ ಒಂದು ಗೆರೆನ ಹಾಕಿ, ಡಾರ್ಕ್ ಬ್ಲೂ ಕಲರ್ ಇದು ಹಾಕಿ ನೀವು ಡೈಲಿ ಹಾಕ್ತಾ ಬನ್ನಿ. 2ರಿಂದ 4 ಗಂಟೆ ಕಾಲ ಇಟ್ಕೊಳ್ಳಿ. ನೀವು ಒಂದು ದಿನ ಹಾಕಿ ಅಥವಾ 2 ದಿನ ಹಾಕಿದ್ರೊಳಗೆ ನೀವು ಆರಾಮಾಗಿ 2 ಮಹಡಿ ಮೆಟ್ಲನ್ನು ಹತ್ಕೊಂಡು ಬರ್ಬೋದು. ಇದು ಕೂಡ ಅನುಭವ ಸಿದ್ಧವಾಗಿದ್ದು, ನನಗೆ ಆಗಿದ್ದನ್ನ ನನಗೆ ಹಚ್ಕೊಂಡು ನನಗೆ ಇದು ಉತ್ತಮವಾದ ಫಲಿತಾಂಶನ ಕೊಟ್ಟಿರ್ತಕ್ಕಂಥದ್ದು. ನಾವೇನ್ ಮಾಡ್ತೀವಿ, ಸ್ವಲ್ಪ ಮೆಟ್ಲು ಹತ್ಲಿಕ್ಕೆ ಆಗೋದಿಲ್ಲ, 2 ಮೆಟ್ಲು ಹತ್ಲಿಕ್ಕೆ ಆಗೋದಿಲ್ಲ, ಒಂದ್ ಮಹಡಿ ಮೆಟ್ಲು ಹತ್ಲಿಕ್ಕೆ ಆಗೋದಿಲ್ಲ ಅಂದ ತಕ್ಷಣ ನಮಗೆ ಸ್ವಾಭಾವಿಕವಾಗಿ ಅನ್ಸುತ್ತೆ, ಓ ನಮ್ಗೆ ಹೃದಯದಲ್ಲಿ ಏನೋ ತೊಂದರೆ ಇದೆಯೇನೋ ಏನೋ ಅಂತ. ನಾವು ತಕ್ಷಣ ಡಾಕ್ಟರ್ ಹತ್ರ ಹೋಗ್ತೀವಿ, ECG ಮಾಡಿಸ್ತಾರೆ, ಅದು ಇದು ಮಾಡಿಸ್ತಾರೆ. BM Hegde ಅವ್ರು ಒಂದ್ಸಲ ಹೇಳಿದ್ದಾರೆ, ಏನಂತಂದ್ರೆ ನಾವು ಆರೋಗ್ಯವಾಗಿರ್ತಕ್ಕಂಥ ನಾವು ಕೂಡ ಈಗ ಹೋದ್ರೆ, ನಾವು ಟೆಸ್ಟ್ ಮಾಡಿಸಿದ್ರೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ಬ್ಲ್ಯಾಕೇಜ್ಗಳು ಇರ್ಬೋದು, ಅದರಿಂದ ಏನೂ ತೊಂದರೆ ಇಲ್ಲ. ಅದಕ್ಕೆಲ್ಲ ನಾವು ಅಂಜಿಯೋಪ್ಲಾಸ್ಟ್ ಮಾಡೋದು, ಅಂಜಿಯೋಬ್ಲಾಸ್ಟ್ ಮಾಡೋದು ಇದೆಲ್ಲ ಅವಶ್ಯಕತೆ ಇಲ್ಲ. ಆದ್ರೆ ಇದು ನೀವು ಡಾಕ್ಟರ್ ಹತ್ರ ಹೋಗಿ ಅಂಜಿಯೋಗ್ರಾಮ್ ಮಾಡಿಸಿದ ತಕ್ಷಣ ಅಂಜಿಯೋಬ್ಲಾಸ್ಟ್ ಇದೆ, ನೀವು ಅಂಜಿಯೋಬ್ಲಾಸ್ಟ್ ಮಾಡಿಸ್ಬೇಕು, ನಿಮ್ಗೊಂದು ಬ್ಲ್ಯಾಕೇಜ್ ಇದೆ, ಅದಕ್ಕೆ ಸ್ಟಂಟ್ ಹಾಕ್ಬೇಕು, ಈ ತರದ್ದು ಹೇಳ್ತಾರೆ. ಸಣ್ಣ ಪುಟ್ಟದಕ್ಕೆಲ್ಲ ಅವಶ್ಯಕತೆ ಇಲ್ಲ ಅಂತ BM Hegde ಅವ್ರು ಹೇಳಿದ್ದಾರೆ ಒಂದ್ಸಲ. ನೀವು BM Hegde ಅವ್ರ ವಿಡಿಯೋ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಅವ್ರು ಹೇಳಿದ್ದಾರೆ, ನೀವು ನೋಡಿ ಇದನ್ನ, ಇದು ಏನೂ ತೊಂದರೆ ಇಲ್ಲ, ಆರಾಮಾಗಿ ಹಚ್ಕೊಳ್ಳಿ, ನಿಮ್ಗೆ ಆರಾಮಾಗಿ ಓಡಾಡ್ತೀರಲ್ಲ, ಆಮೇಲೆ ಆರಾಮಾಗಿ ಮೆಟ್ಲು ಹತ್ತಿರಲ್ಲ, ನಿಮ್ ಮೆಟ್ಲು ಹತ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ನೀವು ಇದು ಹಚ್ಕೊಂಡ್ರಿ ಆರಾಮಾಗಿ 2 ಮೆಟ್ಲು 2 ಮಾಡಿ 3 ಮಾಡಿ ಹತ್ಕೊಂಡ್ ಬರ್ಬೋದು, ಏನೂ ತೊಂದರೆ ಇಲ್ಲ.
ನಿಮ್ಮಲ್ಲೇ ನೀವು ಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ನಿಮಗೆ ತಿಳ್ಕೊಂಡು ಇದ್ದಾಗ ನೀವು ಇದನ್ನು ಮಾಡ್ಕೊಳ್ಳಿ, ಇದರಿಂದ ಉಪಯೋಗವನ್ನು ಪಡ್ಕೊಳ್ಳಿ. ಅನಾವಶ್ಯಕವಾಗಿ ಮಾತ್ರೆ ತಿನ್ನೋದಾಗ್ಲಿ, ಅನಾವಶ್ಯಕವಾಗಿ ಯಾವುದೋ ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಂತ ಈ ಥರ ನಮಗೆ ಗೊತ್ತಿರ್ತಕ್ಕಂಥದ್ದನ್ನೇ ನಾವು ಮಾಡ್ಕೊಂಡು ಹೋದಾಗ ಸುಲಭದಲ್ಲಿ ಯಾವುದೇ ಮಾತ್ರೆಗಳ ಔಷಧಿಗಳು ಇಲ್ಲದೆ ನಮ್ಮನ್ನೇ ನಾವು ಚಿಕಿತ್ಸೆ ಮಾಡ್ಕೊಳ್ತಾ ಹೋದಾಗ ನಮ್ಮ ದೇಹ ಇನ್ನೊಂದಷ್ಟು ವರ್ಷ ಗಟ್ಟಿಮುಟ್ಟಾಗಿರುತ್ತೆ. ಮಾತ್ರೆಗಳು ನಮ್ಮ ಅವತ್ತಿನ ಹೊತ್ತಿಗೆ ನಮ್ಗೆ ಉಪಶಮನವನ್ನು ಕೊಡುತ್ತೆ, ಖಂಡಿತ ಹೌದು. ಮಾತ್ರೆಗಳನ್ನು ತಿನ್ನಲೇಬಾರ್ದು ಅಂತಲ್ಲ, ಎಮರ್ಜೆನ್ಸಿ ಟೈಮಲ್ಲಿ ಡಾಕ್ಟರ್ ಹತ್ರ ಹೋಗಲೇಬೇಕು, ಕೆಲವೊಂದು ಸಮಯ ಮಾತ್ರೆ ತಿನ್ನಲೇಬೇಕಾಗುತ್ತೆ. ಆದರೆ ಎಲ್ಲದಕ್ಕೂ ಕೂತಿದ್ದಕ್ಕೂ ನಿಂತಿದ್ದಕ್ಕೂ ನಾವು ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ನಾವು ವಾಸಿ ಮಾಡ್ಕೋಬಹುದು ಸುಲಭವಾಗಿ. ಇಷ್ಟು ಸುಲಭವಾಗಿ ಬರೇ ಒಂದು ಪೆನ್ನು, ಒಂದು ಬ್ಲೂ ಸ್ಕೆಚ್ ಪೆನ್ ನೀವು ಕಲರ್ ಹಾಕೊಂಡ್ರೆ ಆಯ್ತು, ನಿಮ್ಮ ಮಾಡಿ ಹತ್ತಿದ ಹೊಗೆ ಬರೋದು ಕಂಪ್ಲೀಟ್ ಹೋಗುತ್ತೆ. ಇದನ್ನ ನೀವು ಉಪಯೋಗಿಸಿ ನೋಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಅನ್ಸಿದ್ರೆ, ನಿಮ್ಮ ಮನ್ಸಿಗೆ ತೃಪ್ತಿ ಆಯ್ತು, ಹೌದಲ್ವಾ, ವಾಸಿ ಆಯ್ತಲ್ವಾ, ಇಷ್ಟು ಆರಾಮಾಗಿ ನಾನು ಮೆಟ್ಲು ಹತ್ಕೊಂಡ್ ಬರ್ತೀನಲ್ಲ ಇದು ಹಚ್ಕೊಂಡ್ಮೇಲೆ ಅಂತ ನಿಮ್ಗೆ ಅನ್ಸಿದಾಗ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ಹತ್ತಾರು ಜನಕ್ಕೆ ಗೊತ್ತಾಗ್ಲಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಪ್ರೋತ್ಸಾಹ ಸಿಗುತ್ತೆ. ಮತ್ತಷ್ಟು ವಿಡಿಯೋಗಳನ್ನು ನಾನು ಮಾಡಿ ನಿಮಗೆ ಕಲಿಸ್ಕೊಡ್ತಾ ಇರ್ತೀನಿ. ನೀವು ಸ್ವತಃ ನೀವು ಚಿಕಿತ್ಸೆ ಮಾಡ್ಕೊಳ್ಬೋದು. ನಮಸ್ಕಾರ.